ಓ ನಮಃ ಶಿವಾಯ. ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಈ ಶಿವಲಿಂಗ ವರ್ಷ ವರ್ಷ ಬೆಳೀತದ ಅಂದ್ರೆ ನೀವು ನಂಬುತ್ತೀರಿ? ನಂಬಿಲ್ಲ ಅಂದರೂ ನಂಬಬೇಕು ಅಂತ ಈ ವಿಷಯ ಅದ, ಕೇಳ್ರಿ. ಈ ಶಿವಲಿಂಗ ಇರುವಂಥ ದೇವಸ್ಥಾನ ಮಹೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಇದು ಇರೋದು ಕಲಬುರಗಿ ಜಿಲ್ಲೆ ಆಳಂದ ತಾಲೂಕು ಒಳಗೆ ಚಿಂಚನಸೂರ ಅನ್ನೋ ಗ್ರಾಮದ ಒಳಗೆ ಈ ದೇವಸ್ಥಾನ ಅದ ರೀ. ಬಹಳಷ್ಟು ಐತಿಹಾಸಿಕ ಹೊಂದಿರುವಂಥ ಈ ದೇವಸ್ಥಾನ ಒಳಗೆ ಒಂದು ದೊಡ್ಡದು ಗಾತ್ರದ ಶಿವಲಿಂಗ ಅದ ರೀ. ಅದು ಪ್ರತಿ ವರ್ಷ ಕೂಡ ಒಂದು ವರ್ಷ ಇರುವಂಥ ಗಾತ್ರ ಮರು ವರ್ಷ ಇರಲ್ಲಂತ್ರಿ. ಈ ಮಹೇಶ್ವರ ದೇವಸ್ಥಾನ ಬಗ್ಗೆ ಹೇಳಬೇಕು ಅಂದ್ರೆ ಈ ಊರ ನಡುವೆ ದೇವಸ್ಥಾನ ಕಾಣಿಸ್ತದೆ. ಸೊ ಸುತ್ತಮುತ್ತ ಎಲ್ಲ ನರ್ತಕಿಯರು ಕಾಣಿಸ್ತಾರೆ. ಅಂದ್ರೆ ಶಿಲ್ಪಕಲೆಯಲ್ಲಿ ಇರುವಂಥ ಕಾಣಿಸ್ತಾರೆ. ಒಂದೊಂದು ಕೂಡ ಒಂದು ವಿಭಿನ್ನತೆ ಒಳಗೊಂಡಂತೆ ಶಿಲ್ಪಕಲೆ ಇಲ್ಲಿ ಅದಾರ. ಈ ದೇವಸ್ಥಾನ ಸುತ್ತಮುತ್ತ ಇರುವಂಥ ನರ್ತಕಿಯರು ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಒಬ್ಬರು ಕೊರಳು ನುಡಿಸ್ಲತ್ತಿದ್ರು ಅಂದ್ರೆ ಇನ್ನೊಬ್ಬರು ಡಂಗುರು ಬಾರಿಸತ್ತಿರು ಅಂತಾರೆ. ಅದು ಆದ ಮೇಲೆ ಇನ್ನೊಂದು ವಿಭಿನ್ನ ಶಿಲ್ಪಕಲೆ ಇಲ್ಲಿ ನೋಡ್ಲಕ್ಕ ಕಾಣಿಸ್ತದೆ. ಏನು ಅಂದ್ರೆ ಕೈ ಒಳಗೆ ಒಂದು ಅಸ್ಥಿ ಪಂಜರ ಬುರುಡೆ ಹಿಡ್ಕೊಂಡು ಅಂತ ನರ್ತಕಿ ಕೂಡ ಇಲ್ಲಿ ಕಂಡು ಬರ್ತದೆ. ಅದು ಬಹಳಷ್ಟು ವಿಶೇಷ ನನಗೆ ಅನ್ನಿಸ್ತದೆ. ಈ ದೇವಸ್ಥಾನ ವಿಶೇಷತೆ ಇಲ್ಲಿ ಇರುವಂಥ ಕೆತ್ತನೆಗಳು ಮತ್ತು ಇದು ಆದಮೇಲೆ ಶಿವಲಿಂಗ ಬೆಳೆಯೋದು ಇಲ್ಲಿ ಇರುವಂಥ ಹಿರಿಯರು ಮಕ್ಕಳು ಎಲ್ಲನೂ ನೋಡಿಕೊಂಡು ಪ್ರತಿ ವರ್ಷ ನೋಡ್ಲತ್ತಾರ. ಒಂದು ವರ್ಷ ಅಳತೆ ಮತ್ತು ಮುಂದಿನ ವರ್ಷ ಇರಲ್ಲಂತ್ರಿ. ಸೊ ಇವತ್ತು ನಾನು ಕೊಟ್ಟಂಥ ಮಾಹಿತಿ ಮಹೇಶ್ವರ ದೇವಸ್ಥಾನ ಚಿಂಚನಸೂರ ಬಗ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ತುಂಬ ಧನ್ಯವಾದಗಳು. ಶುಭವಾಗಲಿ. ವಂದನೆಗಳು.